ಈ ಈ ಇಪ್ಪತ್ತು ಕ್ವಿಂಟಲ್ ಕರ್ಚಿಕಾಯಿ ಅಂದರೆ ಒಂದು ದಿನದ ಪ್ರಸಾದ ಸರ್. ಈಗಿರೋ ಜನಸಂಖ್ಯೆ ಒಂದು ದಿನ.
ಸ್ನೇಹಿತರೆ ನಮಸ್ಕಾರ ನಮಸ್ಕಾರ ನಮಸ್ಕಾರ. ಇವತ್ತು ನಾನು ಗವಿಮಠದ ಮಹಾದಾಸೋಹದ ಮುಂದಿದ್ದೀನಿ. ಏನಪ್ಪ krushi sanchari YouTube ಚಾನಲ್ನಲ್ಲೇ ಗವಿಮಠದ ವಿಡಿಯೋ ದಾಸೋಹ ಅಂತ ಇದೆಯಲ್ಲ ಅಂತ ಅಂತ ಇರ್ಬೋದು ಸ್ನೇಹಿತರೆ. ನಮ್ಮ ಕೊಪ್ಪಳದ ಗವಿಸಿದ್ದೇಶ್ವರ ಜಾತ್ರೆ ಇದೆಯಲ್ಲ, ಅದು ಎಲ್ಲ ಕೃಷಿಕರು ಸೇರಿ ಮಾಡುವಂಥ ಜಾತ್ರೆ, ನಮ್ಮ ಹಳ್ಳಿ ಜನರು ಮಾಡುವಂಥ ಜಾತ್ರೆ. ಸೊ ಅಂಥ ಹಳ್ಳಿ ಜನರು ಅಂಥ ಕೃಷಿಕರು ಮಾಡುವಂಥ ನಮ್ಮ ಗವಿಸಿದ್ದೇಶ್ವರ ಜಾತ್ರೆಯ ತಯಾರಿ ಹೇಗಿರುತ್ತೆ, ನಮ್ಮ ಕೊಪ್ಪಳ ಜಾತ್ರೆ ಹೇಗೆ ನಡೆಯುತ್ತೆ ಅನ್ನೋದು ಒಂದಿಷ್ಟು ಸೀರೀಸ್ ವಿಡಿಯೋ ಮಾಡೋಣ ಅಂತ ಬಂದಿದ್ದೀನಿ ಸ್ನೇಹಿತರೆ. ಕೊಪ್ಪಳ ಜಾತ್ರೆಯ ವಿಶೇಷ ವಿಡಿಯೋಗಳನ್ನ ತಗೊಂಡ್ಬರ್ತೀವಿ ನಿಮ್ಮ ಮುಂದೆ. ಕೊಪ್ಪಳ ಜಾತ್ರೆಯ ಒಂದು ಸರಣಿನೇ ನಿಮ್ಮ ಮುಂದೆ ತರೋಣ ಅಂತ ಮಾಡಿದ್ದೀನಿ ಸ್ನೇಹಿತರೆ. ಬನ್ನಿ, ಇವತ್ತು ಮೊದಲೇದಾಗಿ ನಾವು ಇನ್ನೂ ಇವತ್ತು ಹತ್ತನೇ ತಾರೀಕು, ಅಂದರೆ ಜಾತ್ರೆ ಇರೋದು ಇನ್ನೂ ಐದು ದಿನ ಮುಂಚೆ ಇದೆ. ಸೊ ಹಂಗಾಗಿ ನಮ್ಮ ಕೊಪ್ಪಳ ಜಾತ್ರೆಯ ಸಿದ್ಧತೆಗಳು ಹೇಗಿದ್ದಾವೆ, ರೈತರು ಏನೇನು ತೊಗೊಂಬಂದು ಕೊಟ್ಟಿದ್ದಾರೆ ಜಾತ್ರೆಗೆ, ಈ ವರ್ಷ ಮಳೆ ಬೆಳೆ ಎಲ್ಲ ಚೆನ್ನಾಗಾಗಿದೆ. ಸೊ ರೈತರು ಅವ್ರ ತೋಟದಲ್ಲಿ ಬೆಳೆದಿರೋಂಥ, ಅವ್ರ ಹೊಲದಲ್ಲಿ ಬೆಳೆದಿರೋಂಥ ಕಾಳು ಕಡಿ ಎಲ್ಲ ತೊಗೊಂಬಂದು ಮಹಾದಾಸೋಹ ಕೊಟ್ಟಿರ್ತಾರೆ. ಈ ಥರದ್ದು ಒಂದಿಷ್ಟು ಕೆಲಸಗಳೆಲ್ಲ ಆಗ್ತಾ ಇರುತ್ತೆ. ಸೊ ಹಂಗಾಗಿ ಅದನ್ನೆಲ್ಲ ನೋಡೋಣ ಅಂತ ಬಂದಿದ್ದೀನಿ ಸ್ನೇಹಿತರೆ. ಬನ್ನಿ ಇವತ್ತು ಮಹಾದಾಸೋಹದೊಳಗಡೆ ಹೋಗೋಣ, ಏನೇನು ಕೆಲಸಗಳು ನಡೆದಿದ್ದಾವೆ ನೋಡ್ಕೊಂಬರೋಣ. ಸ್ನೇಹಿತರೆ, ದಾಸೋಹದ ವ್ಯವಸ್ಥಾಪಕರಾದಂಥ ನಮ್ಮ ರಾಮಗೌಡ ಸರ್ ನಮ್ಮ ಜೊತೆಗಿದ್ದಾರೆ ಇವತ್ತು.
ರಾಮನಗೌಡ ಬಾಲಂಗೌಡರು ಶಿಕ್ಷಕರು. ಈ ಒಂದು ಪ್ರಸಾದ ನಿಲಯದ ಅನೇಕ ನಮ್ಮ ಸಬ ಸಿಬ್ಬಂದಿ ವರ್ಗದವರು, ಅನೇಕ ನಮ್ಮ ಮೇಲ್ವಿಚಾರಕರ ಜೊತೆ ಕೂಡಿಕೊಂಡು ಇದು ಒಂದು ಸೇವೆಯನ್ನು ಮಾಡ್ತಾಯಿದ್ವಿ.
ಹೌದು ಸರ್.
ಹ್ಞೂ,
ಸರ್, ಈಗ ಪ್ರತಿ ವರ್ಷದಂತ ಈ ವರ್ಷ ಕೂಡ ಮಹಾದಾಸೋಹ ಶುರುವಾಗಕ್ಕೆ ಇನ್ನೇನು ಕ್ಷಣಘಟನೆ. ಸೊ ಹಂಗಾಗಿ ಈ ವರ್ಷ ಹೆಂಗೆ ಏನೇನು ವ್ಯವಸ್ಥೆಗಳು ನಡೆದಿದ್ದಾವೆ, ಏನೇನು ಈಗ ಆಲ್ರೆಡಿ ದಾಸೋಹಕ್ಕೆ ಸಂಗ್ರಹ ಆಗಿದೆ ಅಂತ ಸ್ವಲ್ಪ ತಿಳಿಸ್ಕೊಟ್ರೆ ಚೆನ್ನಾಗಿರ್ತೈತೆ ಸರ್.
ನಾವು ಪ್ರತಿ ವರ್ಷ ಜಾತ್ರೆ ವ್ಯವಸ್ಥೆಯನ್ನು ಯಾವ ರೀತಿ ಮಾಡ್ತೀವಿ ಅದೇ ರೀತಿಯಾಗಿ ಈಗ ಎರಡು ಸಾವಿರದ ಇಪ್ಪತ್ತೈದರ ಜಾತ್ರೆ ವ್ಯವಸ್ಥೆ ಸಹಿತ ವಿಜೃಂಭಣೆಯಿಂದ ಜರುಗ್ತೈತೆ.
ಹಾಂ ಹಾಂ ಸರ್.
ಅದರ ಸಲುವಾಗಿ ಮುಂದೆ ನಾವು ಎಷ್ಟು ಜನ ಭಕ್ತರು ಬರ್ಬೋದು ಅಂತ ಅಂದಾಜು ಮಾಡಿಕೊಂಡು ಸುಮಾರು ಲಕ್ಷಾನುಗಟ್ಟಲೆ ಬಂದಂಥ ಭಕ್ತರು ಭಕ್ತರ ಸಲುವಾಗಿ ಪ್ರಸಾದ ವ್ಯವಸ್ಥೆಗೆ ಏನೇನು ಬೇಕೋ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೀವಿ.
ಹ್ಞೂ ಹಾಂ ಸರ್.
ಈ ರೊಟ್ಟಿ ಸಂಗ್ರಹಣ ಆಗಲಿ, ಅಥವಾ ಆಹಾರದ ಧಾನ್ಯಗಳಾಗಲಿ, ತರಕಾರಿಗಳಾಗಲಿ, ಈ ಮತ್ತು ಅವಕ್ಕೆ ಬರ್ತಕ್ಕಂಥ ಅಡುಗೆ ಮಾಡ್ಲಿಕ್ಕೆ ಬರ್ತಕ್ಕಂಥ ಪಾತ್ರೆಗಳ ಸಂಗ್ರಹಣ ಆಗಲಿ, ಊಟಕ್ಕೆ ನೀಡೋಕ್ಕೆ ನೋಡ್ಬೋದು ಪಾತ್ರಕ್ಕೆ ಸಂಗ್ರಹಣ ಆಗಲಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹ್ಞೂ ಸರ್, ನೋಡೋಣ ಸರ್ ಹಂಗೆ.
ಹಾಗೆ ಇಲ್ಲಿ ಇವೆಲ್ಲ ಸುಮಾರು ಎಂಬತ್ತು ಕೌಂಟ್ರ್ ಅದ ನೋಡ್ರಿ. ಇದೆಲ್ಲ ಊಟಕ್ಕೆ ನೀಡ್ತಕ್ಕಂಥ ಸ್ಥಳ ಇದು.
ಸರ್, ಇದು ಎಂಬತ್ತು ಕೌಂಟ್ರ್ ಇದೆ ಸರ್.
ಇದು ಎಂಬತ್ತು ಕೌಂಟ್ರ್. ಹೌದು,
ಸರ್, ಅಂದ್ರೆ ಇದು ಕೌಂಟ್ರಸ್ಸು ಪ್ರತಿ ವರ್ಷದಿಂದ ವರ್ಷಕ್ಕೆ ಏನಾದ್ರು ಜಾಸ್ತಿ ಏನಾದ್ರು ಆಗ್ತಾ ಇದೆಯಾ?
ಹಾಂ, ಸ್ವಲ್ಪ ಇನ್ನೂ ಸ್ವಲ್ಪ ಎಕ್ಸಸ್ ಮಾಡೀವಿ ಈ ಸಲ. ಹೋದ ಸಲ ಎಪ್ಪತ್ತು ಎಪ್ಪತ್ತೈದು, ಈ ಸಲ ಮತ್ತೆ ಹೆಚ್ಚಸ್ ಮಾಡೀವಿ. ಈಗ ಅಪ್ ಟು ಈ ಆ ದಿಕ್ಕಿನಿಂದ ಈ ದಿಕ್ಕಿನಲ್ಲಿ ಸುಮ ಸಮ ಸಾಮಾನ್ಯವಾಗಿ ಈ ಬಿಲ್ಡಿಂಗ್ನಲ್ಲಿ ನಿಮ್ಮ ಉತ್ತರ ದಿಕ್ಕಿನಿಂದ ಪೋ ದಕ್ಷಿಣದವರೆಗೆ ಸಂಪೂರ್ಣ ಇದೆಲ್ಲ ಕೌಂಟ್ರ್ ಇದು ಊಟಕ್ಕೆ ನೀಡ್ತಕ್ಕಂಥದ್ದು.
ಹಾಂ ಸರ್. ಈ ಸರಿ ಹೆಂಗಿರುತ್ತೆ ಸರ್ ಊಟದ ನೀಡೋ ವ್ಯವಸ್ಥೆಗಳು ಹೆಂಗಿರ್ತವು?
ಇಲ್ಲ, ಊಟಕ್ಕೆ ಪ್ರತಿ ವರ್ಷದಂತೆ ಊಟಕ್ಕೆ ನೀಡೋ ವ್ಯವಸ್ಥೆ ಮಾಡುತ್ತೆ. ಊಟಕ್ಕೆ ನೀಡ್ತಕ್ಕಂಥ ಎಲ್ಲ ಸಿಬ್ಬಂದಿ ಸೇವಾ ಅವರು ಸ್ವ ಇಚ್ಛೆಯಿಂದ ಬರ್ತಾರೆ, ಯಾರಿಗೂ ಪೇಮೆಂಟ್ ಇರಲ್ಲ, ಏನಿಲ್ಲ.
ಹಾಂ ಸರ್.
ದಿನಕ್ಕೆ ನಾಲ್ಕರಿಂದ ಐದು ಊರವ್ರು ಬಂದು ಅಥವಾ ಸ ನಮ್ಮ ದಿನಂಪ್ರತಿ ಒಂದೊಂದು ಕಾಲೇಜಿನವ್ರು ಬಂದು ಆ ರೀತಿ ಸ್ವ ಇಚ್ಛೆಯಿಂದ ಸೇವೆಯನ್ನು ಮಾಡ್ತಾರೆ ಊಟಕ್ಕೆ ಬಡಿಸ್ತಕ್ಕಂಥದ್ದು.
ಹ್ಞೂ ಈ ವರ್ಷ ಅದರಲ್ಲಿ ಬೇರೆ ಪತ್ರಿಕೆಯಲ್ಲಿ ಪ್ರಕಟಣೆ ಬೇರೆ ಕೊಟ್ಟಿದ್ರಿ ಈ ಸರಿ, ಸೇವೆ ಮಾಡೋರು ಮುಂಚಿತವಾಗಿ ಹೆಸರು ನೋಂದಾಯಿಸಿ ಅಂತ.
ಹ್ಞೂ, ಇಲ್ಲ, ಮಾಡ್ತೀವಿ, ಮಾಡಕತ್ತೀವಿ. ಅಂದ್ರೆ ಅವ್ರು ಯಾರಾದರೂ ಸ್ವ ಇಚ್ಛೆಯಿಂದ ಬರ್ತಾರಂದ್ರೆ ಅವ್ರನ್ನ ಹೆಸರು ಮಾಡಿಕೊಂಡು ಅವ್ರಿಗೆ ಏನೇನು ಸೇವೆ ಕೊಡ್ಬೇಕಂದ್ರೆ ಒಂದು ಅಲಾಟ್ಮೆಂಟ್ ಮಾಡ್ತಾರೆ.
ಓಕೆ
ಮಾಡ್ತಾ ಅವ್ರವ್ರು ಏನು ಮಾಡ್ತಾರೆ, ಎಷ್ಟು ದಿವಸ ಮಾಡ್ತಾರೆ, ಒಂದು ದಿವಸ ಮಾಡ್ತಾರೆ, ಎರಡು ದಿವಸ ಮಾಡ್ತಾರೆ, ಅವ್ರವ್ರ ಇಚ್ಛೆ ಅನುಸಾರವಾಗಿ ಅದನ್ನು ಅವರಿಗೆ ಹಂಚಿಕೆ ಮಾಡ್ಲಿಕ್ಕೆ.
ಸ್ನೇಹಿತರೆ, ಬನ್ನಿ ಈಗ ಒಳಗಡೆ ಹೋಗಿ ಸರ್ ಜೊತೆ ಮಾಹಿತಿ ತಿಳ್ಕೊಳ್ಳೋಣ. ಎಷ್ಟು ಪಾತ್ರೆಗಳಿರುತ್ತೆ ನೋಡಿ. ನಮ್ಮ ಮಹಾದಾಸೋಹ ಅಂತಂದರೆ ಮಾತಾಡ್ತಿರ್ತೀವಿ, ಏ ಕೊಪ್ಪರಿಗೆ ಅಂತಂದ್ರೆ ಅದು ಒಂದು ಬರೀ ಕೊಪ್ಪರಿಗೆ ಅಲ್ಲ, ಅದು ಸ್ವಿಮ್ಮಿಂಗ್ ಪೂಲ್ ಅಂತೆಲ್ಲ ಮಾತಾಡ್ತಿರ್ತೀವಿ.
ಇಲ್ಲ ಇಲ್ಲ ಹ್ಞೂ ಹ್ಞೂ
ಸೊ ಹಂಗಾಗಿ ಸರ್ ಪರಿಚಯ ಮಾಡ್ಕೊಡ್ತಾರೆ ಈಗ. ಸರ್
ಇವು ಎಲ್ಲ ಇದೇನು ನಳಗಳಿರ್ತವೆ, ಇದು ಸಾಂಬಾರು ಕೊಳಗಿದು, ಸಾಂಬಾರು ಕೊಳಗ.
ಸಾಂಬಾರು ಕೊಳಗ ಸರ್. ಓಕೆ
ಇವು ಕೆಲವು ಒಂದು ಎರಡು ಸುಮಾರು ಇಂಥ ಒಂದು ದಿನಕ್ಕೆ ಎಂಟರಿಂದ ಹತ್ತು ಕೊಳಕ ಸಾಂಬಾರು ಮಾಡ್ತೀವಿ.
ಸರ್, ಎಂಟರಿಂದ ಹತ್ತು ಕೊಳಗ.
ಹೌದು. ಹ್ಞೂ ಅವು ಎಲ್ಲ ಪಲ್ಯ ಮಾಡಲಿಕ್ಕೆ.
ಓ, ಪಲ್ಯ ಮಾಡಕ್ಕೆ ಸರ್ ಅವು.
ಹಾಂ, ಅವೆಲ್ಲ ಪಲ್ಯ ಮಾಡಲಿಕ್ಕೆ.
ಸರ್ ಸರ್ ಈಗ ಇದು ದಾಸೋಹದ ವ್ಯವಸ್ಥೆಗಳು ಎಷ್ಟು ದಿನಕ್ಕಿಂತ ಮುಂಚೆ ತಯಾರಾಗುತ್ತೆ ಅಂತ?
ಹ್ಞೂ ಹ್ಞೂ ನಾವೀಗ ಹದಿನೈದು ತಿಂಗಳ ಗಂಟಲೆ ಇದನ್ನು ವ್ಯವಸ್ಥೆ ಮಾಡ್ಕೊಂಡಿರ್ತೀವಿ.
ಒಂದು ತಿಂಗಳು ಒಂದು ತಿಂಗಳು.
ಈಗ ಹೇಗೆ ಮನೆಯಲ್ಲಿ ಮದುವೆ ಮುಂಜಾನೆ ಹೆಂಗೆ ಮಾಡ್ಬೇಕಾದ ಒಂದು ಸಂದರ್ಭದಲ್ಲಿ ಅಡ್ವಾನ್ಸ್ ಹೆಂಗೆ ಮಾಡ್ಕೊತಾರ, ಆ ರೀತಿಯಾಗಿ ಸಹಿತ ನಾವು ತಿಂಗಳ ಗಂಟಲೆ ಇದನ್ನು ವ್ಯವಸ್ಥೆ ಮಾಡ್ಕೊಂಡಿರ್ತೀವಿ.
ಹಾಂ ಹಾಂ ಸರ್, ಯಾಕಂದರೆ ಲಕ್ಷಾಂತರ ಜನ ಊಟ ಮಾಡೋದಂದ ತಕ್ಷಣ ಇದು ಒಂದಿನ ಎರಡು ದಿನದ ಕೆಲಸ ಅಲ್ಲಲ್ಲ.
ಹ್ಞೂ ಹ್ಞೂ
ಸೊ ಹಂಗಾಗಿ
ಇಲ್ಲ ಇಲ್ಲ ಹಾಗೆ ಇಲ್ಲ, ತಿಂಗಳಗಟ್ಟಲೆ ಅದಕ್ಕೆ ನಾವು ತಿಂಗಳಗಟ್ಟಲೆ ಅಡ್ವಾನ್ಸ್ ತಯಾರು ಮಾಡಿಕೊಂಡು ನಾವು ಅದ ಎಲ್ಲ ಏನೇನು ಬೇಕು ಅನ್ನತಕ್ಕಂಥ ಒಂದು ಸೌಲಭ್ಯ ಏನು ನಾವು ಪಡಿಬೇಕು, ಅಥವಾ ಭಕ್ತರಿಂದ ಏನು ಬರ್ತೈತಿ, ಅಥವಾ ಭಕ್ತರಿಂದ ಬರಲಾರ್ದು ನಾವು ಖರೀದಿ ಏನು ಮಾಡಬೇಕು, ಅದನ್ನೆಲ್ಲ ಸಂಗ್ರಹಣೆ ಮಾಡ್ಕೊತೀವಿ ಮಾಡ್ಕೊತೀವಿ
ಹಾಂ ಸರ್. ಹ್ಞೂ ಓಕೆ. ಈಗ ಸಾಂಬಾರು ಪಾತ್ರೆಗಳು ಇವೆಲ್ಲ ಈಗ ಆಲ್ರೆಡಿ ಕೂಡ ಹಾಕೊಂಡಿದ್ದಾರೆ ಸರ್.
ಕೂಡಕ್ಕೆ ಕೂಡಕ್ಕೆ ನಮ್ಮಲ್ಲಿ ನಮ್ಮಲ್ಲಿ ವರ್ಷ ಏನು ಕಮ್ಮಿದ್ರೆ ಹೆಚ್ಚಿಗೆ ಖರೀದಿ ಮಾಡ್ತೀವಿ, ಇರ್ಲಿಕ್ಕಿದ್ದದ್ದು ನಮ್ಮಲ್ಲಿ ಇವು ನಮ್ಮ ಸಂಪೂರ್ಣ ನಮ್ಮ ಮಠದ ಮಠದ ಎಲ್ಲ ಸುಮಾರು ಇಂಥವು ಹದಿನೈದು ಪಾತ್ರೆಗಳವು.
ಓಕೆ, ಮಠದ ಸರ್. ಸರ್ ಇಂಥವು ಎಷ್ಟಿದೆ ಸರ್ ಮಠದ್ದು? ಹದಿನೈದು ಪಾತ್ರೆಗಳು ಸಾಂಬಾರ್ದೇ ಬರೀ.
ಹ್ಞೂ ಸಾಂಬಾರು ಪಲ್ಯ ಎರಡು.
ಸಾಂಬಾರಿಗೆ ಪಲ್ಯಕ್ಕೆ ಎರಡಕ್ಕೂ ಇದನ್ನೇ ಯೂಸ್ ಮಾಡ್ತಾರೆ.
ಸಾಂಬಾರ್ ಸಾಂಬಾರ್ಕ ನಮ್ಗೆ ಇಲ್ಲಿ ಏನಾಗುತ್ತೆ, ಈ ಸಾಂಬಾರ್ಗೆ ಆರು ಸಿಗ್ತವೆ, ಉಳಿದು ಪಲ್ಯಕ್ಕೆ ಬರ್ತವೆ.
ಹ್ಞೂ, ಉಳ್ದಿದ್ದ ಪಲ್ಯಕ್ಕೆ ಸರ್.
ಪಲ್ಯ ಸ್ವೀಟು ಏನಾರು ಮಾಡ್ಬೋದು.
ಈಗ ಆರು ಕೊಳಗದ ಸಾಂಬಾರನ್ನು ಡೈಲಿ ಖಾಲಿ ಆಗುತ್ತೆ ಸರ್?
ಡೈಲಿ ಖಾಲಿ ಆಗುತ್ತಾ.
ಡೈಲಿ
ಕೆಲವು ಈಗ ಕೆಲವೊಂದು ಏನಾಗುತ್ತೆ, ಗದ್ದಲಿದ್ದಾಗ ಹತ್ತು ಇಂಥವು ಮಾ ಖಾಲಿ ಆದ ಕೂಡ ಮತ್ತೆ ಪುನಃ ಮಾಡ್ತೀವಿ, ಹತ್ತು ಹತ್ತು ಖಾಲಿ ಹಾಕವು ಇಂಥವು. ಹ್ಞೂ ಹೌದು ಹೌದು.
ಹತ್ತು ಸರ್ ಒಂದು ದಿನಕ್ಕೆ. ಓಕೆ, ನೋಡ್ತಿರ್ಬೋದು ಸ್ನೇಹಿತರೆ, ಇದು ಸುಮಾರು ಒಂದು ಇಪ್ಪತ್ತೈದು ಹೆಚ್ಚು ಹಿಡಿತೈತಲ್ಲ ಸರ್?
ಹ್ಞೂ ಏ ಹೆಚ್ಚು ಹಿಡಿತೈತಿ ಇದು. ಅಂದ್ರೆ ಇದು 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 ಸಾಂಬಾರ ಸುಮಾರು ಹತ್ತರಿಂದ ಹನ್ನೆರಡು ಕ್ವಿಂಟಲ್ ರೈ ಸಾಂಬಾರು ರೈಸ್ಗೆ ಹಾಕ್ತಕ್ಕಂಥ ಸಾಂಬಾರು ಇದು.
ಓ,
ಹತ್ತರಿಂದ ಹನ್ನೆರಡು ಕ್ವಿಂಟಲ್ ರೈಸಿಗೆ ಸಾಂಬಾರು ಆಗುತ್ತೆ ಈಗ ಈ ಕೊಪ್ಪರಿಕೆ.
ಈ ಕೊಬ್ಬರಿಕೆಂದು ಇಂಥವು ಹತ್ತು ಖಾಲಿ ಆಗ್ತವು ಅಂತಂತ ಲೆಕ್ಕ ಹಾಕೊಂಬಿಡಿ ಎಷ್ಟಾಗುತ್ತಂತೆ.
ಹಾಂ ಹಾಂ ಹಾಂ
ಅಲ್ಲಿ ನೋಡ್ಬೋದು ನೀವು ಆ ಕಡೆ ಎಲ್ಲ.
ಇದೆಲ್ಲ ಹಾಂ ಅದು ಅನ್ನ ಮಾಡ್ತಕ್ಕಂಥದ್ದು. ಇದೆಲ್ಲ ಸೌದೆಗಳು ಸೌದೆಗಳು ತೋರಿಸ್ಬಿಡು.
ಹಾಂ ಸರ್. ಸರ್ ಸೌದೆಗಳು ಒಂದು ತಿಂಗಳಿಗೆ ಎಷ್ಟು ಬೇಕಾಗುತ್ತೆ ಸರ್ ಈ ಥರ
ಹಾಂ ಈಗ ಈ ತಿಂಗಳಿಗೆ ಸುಮಾರು ಇಂಥವು ಎರಡು ಟ ಇದು ಹೋಗುತ್ತೆ, ಎರಡರಿಂದ ಮೂರು ಹೋಗತ್ತೆ ನೋಡ್ರಿ.
ಈ ಥರ ನೆಟ್ಟು
ಹಾಂ ಕನಿಷ್ಠ ಎರಡು ನೂರ ಐವತ್ತು ಟನ್ ಕಟ್ಟಿಗೆ ಹೋಗುತ್ತೆ, ಎರಡು ನೂರ ಐವತ್ತು ಟನ್
ಎರಡು ನೂರ ಐವತ್ತು ಟನ್ ಕಟ್ಟಿಗೆ ಹೋಗುತ್ತೆ.
ಹೋಗುತ್ತೆ. ಹ್ಞೂ ಹ್ಞೂ
ಓ ಮೈ ಗಾಡ್. ಸರ್ ಈಗ ದವಸ ಧಾನ್ಯಗಳ ವಿಚಾರಕ್ಕೆ ಬಂದರೆ
ಅಂದಾಗ ಭಕ್ತರು ಬರ್ತಿರ್ತಾರೆ, ಕೊಡ್ತಾರೆ ದೇವಸ್ಥಾನಗಳು. ಅದು ಬೇರೆ ಕಡೆ ಸಂಗ್ರಹಣೆ ಮಾಡಿರ್ತೀವಿ.
ಹ್ಞೂ
ನಮಗೇನು ಬೇಕಾಗಿರ್ತೈತೆ, ನಮ್ಗೆ ಬರೋಂಥದ್ದು ಕೆಲವೊಂದು ಭಕ್ತರು ನಾವು ಉಪಯೋಗ ತಗೊಂಡು ಉಪಯೋಗ ಮಾಡ್ತೀವಿ. ಯಾವ ಈಗ ಅರ್ಜೆಂಟ್ ಉಪಯೋಗ ಬರೋದಿಲ್ಲ ಅಂಥವು ನಾವು ಖರೀದಿ ಮಾಡ್ಕೊಂಡು ಉಪಯೋಗ ಮಾಡ್ಕೊತೀವಿ.
ಹ್ಞೂ ಅಂದರೆ ಮಠದಿಂದನೂ ಖರೀದಿ ಆಗುತ್ತೆ.
ಖರೀದಿ ಆಗುತ್ತೆ ಕೆಲವೊಂದು ಉಪಯೋಗ ಆಗ್ತದೆ.
ಓಕೆ, ಅಕ್ಕಿ ಆ ಥರದ್ದೆಲ್ಲ.
ಏಲಕ್ಕಿ ಕೆಲವೊಂದು ಅಕ್ಕಿ ಆಗ್ತದೆ, ಕೆಲವೊಂದು ಈಗ ತೊಗರಿ ಬೇಳೆ ಇರಲಿ, ಕೆಲವೊಂದು ಕಿರಾಣಿ ಐಟಮ್ ಇರಲಿ, ಕೆಲವೊಂದು ನಾವೆಲ್ಲ ಖರೀದಿ ಮಾಡ್ಬೇಕಾಗತ್ತೆ.
ಹ್ಞೂ ಹ್ಞೂ ಓಕೆ, ಹಂಗೆ.
ಹೌದು. ಹ್ಞೂ
ಸೊ ಇದಾಗಿತ್ತು. ಇಲ್ಲಿ ನೋಡಿ ದೋಸೆ ಯಾವ ಥರ ತಯಾರಾಗ್ತಾ ಇದೆ ಅಂತ. ಇನ್ನು ಸುಮಾರು ಐದು ದಿನಗಳಿದೆ ಸರ್.
ಹ್ಞೂ
ಯಾವತ್ತಿಂದ ಸ್ಟಾರ್ಟ್ ಆಗುತ್ತೆ ಸರ್ ದಾಸೋಹದ್ದು?
ಇವತ್ತು ರಾತ್ರಿ ಇದು ನಾವು ಒಲೆ ಹಚ್ತೀವಿ, ನಾಳೆದು ಸ್ಟಾರ್ಟ್ ಆಗುತ್ತೆ.
ನಾಳೆಯಿಂದ ಸ್ಟಾರ್ಟ್ ಆಗುತ್ತೆ.
ನಾಳೆದು ಸ್ಟಾರ್ಟ್ ಹ್ಞೂ ನಾಳೆದು ಸ್ಟಾರ್ಟ್ ಆಗುತ್ತೆ.
ಇವತ್ತು ರಾತ್ರಿ ಒಲೆ ಹಚ್ತೀರಾ ಸರ್? ಈಗ ಅಡುಗೆಗೆ ಬರೋಂಥ ಅಡುಗೆ ಮಾಡೋಕ್ಕೆ ಬರೋಂಥ ಭಟ್ರು ಇರ್ತಾರಲ್ಲ, ಅವ್ರನ್ನ ಸ್ವಯಂ ಸೇವಕರಾಗಿ ಬಂದಿರ್ತಾರೆ,
ಹ್ಞೂ ಸ್ವಯಂ ಸೇವಕರು ಯಾರಿಗೆ ಪೇಮೆಂಟ್ ಇಲ್ಲ, ಇಲ್ಲ ಇಲ್ಲ ಇಲ್ಲ.
ಯಾರಿಗೂ ಪೇಮೆಂಟ್ ಇಲ್ಲ. ಈಗ ಆಲ್ರೆಡಿ ಬಂದ್ಬಿಟ್ಟಿದ್ದಾರೆ.
ಹಾಂ ಬರ್ತಾರೆ. ಇವತ್ತು ನಾಳೆದು ಬಂದ್ರೆ ಮತ್ತು ಮಂದಿ ನೀವು ಇವತ್ತಿನಕ್ಕಿಂತ ನೀವು ತೇರಿನ ದಿವಸ ಮ ಬಂದ್ರೆ ಭಾಳ ಎಷ್ಟು ಜನ ಇರ್ತೈತೆ ಅಂತ ಗೊತ್ತಾಗ್ತೈತೆ ನಿಮ್ಗೆ ಒಳಗೆ.
ಹೌದೌದು, ಖಂಡಿತ ಸರ.
ಹ್ಞೂ ಬನ್ನಿ ಒಳಗೆ.
ನಾವು ಇದು ತೇರಿನ ಮುಂಚೆಕನೆ ಯಾಕೆ ಬಂದು ಇದು ವಿಡಿಯೋ ಮಾಡ್ತಾ ಇದ್ವಿ ಅಂತಂದರೆ ದಾಸೋಹದ ತಯಾರಿ ಯಾವ ಥರ ಇರುತ್ತೆ ಅಂತ ನೋಡೋಣ ಅಂತ ಬಂದೀವಿ ಸರ್. ಆ್ಯಕ್ಚುಲಿ ನಾವು ಭಾಳ ಅದ್ಭುತವಾಗಿ ಎಲ್ಲ ತಯಾರಿಗಳು ನಡೆದಿದ್ದವು ಸರ್.
ಹ್ಞೂ
ಈಗ ಸ್ವೀಟು ರೊಟ್ಟಿ ಎಲ್ಲಿ ಕಲ್ತಿದೆ ಅಂತ ತೋರಿಸ್ಬೋದಾ?
ನೀವು ಅದು ರೊಟ್ಟಿ ಆ ಕಡೆ ರೂಮ್ನ್ಯಾಗ ಕಲಿಯಾಕತ್ತದ.
ಕಲೆಕೊಂತ ಸರ್.
ಹಾಂ, ಸ್ವೀಟು ಆ ಕಡೆ ರೂಮ್ನಾಗದ.
ಆಯ್ತು.
ಬೇರೆ ಬೇರೆ ಎಲ್ಲ ವಿಂಗಡಣೆ ಮಾಡಿಟ್ಟಿರ್ತೀವಿ, ಒಂದೇ ಎಲ್ಲ ಸಂಘ ಸಂಘ ಮಾಡೋದಲ್ಲ. ಹ್ಞೂ,
ಹ್ಞೂ ಸೊ ಅಲ್ಲಿ ಹೋಗಿ ನೋಡ್ಕೊಂಬರೋಣ ಸ್ವೀಟು ರೊಟ್ಟಿ ಎಲ್ಲ ಎಷ್ಟು ಕಲ್ತೈತೆ ಅಂತ. Sir thank you thank you so much sir.
thank you thank you. ತಮ್ಮ ಹೆಸರು?
ವಿನೋದ್ ಅಂತ ಸರ್ ನಮ್ಮ ಹೆಸರು.
ವಿನೋದ್. ಓಕೆ
ಸ್ನೇಹಿತರೆ ನೋಡಿ, ನಮ್ಮ ಗವಿಮಠದ ಜಾತ್ರೆಗೆ ಸ್ವೀಟ್ ಈಗ ಆಲ್ರೆಡಿ ಒಂದು ವಾರ ಮುಂಚೆ ಇದೆ. ಒಂದು ವಾರ ಮುಂಚೆ ಏನೇನು ಸ್ವೀಟ್ ಸೇರಿದೆ, ಏನೇನು ಸ್ವೀಟ್ ಭಕ್ತಾದಿಗಳು ತಂದು ಕೊಟ್ಟಿದ್ದಾರೆ ಅಂತ ತೋರಿಸ್ತೀನಿ ಬನ್ನಿ ನಿಮಗೆ. ಹಾಂ ಹೇಳಿ ಸರ್.
ಸರ್, ನನ್ನ ಹೆಸರು ದೇವರಾಜ್, ನಮ್ಮ ಅಪ್ಪಾಜಿ ಹೆಸರು ಬಸವರಾಜ್ ಸರ್.
ಹಾಂ ಸರ್.
ನಮ್ಮದು ಚಕ್ರಸಾಲಿ ಸರ್ ನಮ್ಮ ಸರ್ನೇಮು.
ಹಾಂ,
ನಮ್ಮದು ಮೂಲತಃ ರಾಂಪುರ ಗ್ರಾಮ ಸರ್, ಕನಕಗಿರಿ ಹತ್ರ.
ಕನಕಗಿರಿ ಹತ್ರ ರಾಂಪುರ, ಮುಸ್ಲಾಪುರ ಮುಂದೆ.
ಹಾಂ, ರಾಂಪುರ, ಹಾಂ ಹಾಂ ಮುಸ್ಲಾಪುರ ಮುಂದೆ.
ಹಾಂ ಸರ್.
ಹಾಂ, ನಾ ಇಲ್ಲಿಗೆ ಬಂದು ಸುಮಾರು ಒಂದು ಹದಿನಾರು ವರ್ಷ ಆಯ್ತು ಸರ್.
ಸರ್ ಮಠದಲ್ಲಿ ಹದಿನಾರು ವರ್ಷ ಆಯಿತಾ?
ಹದಿನಾರು ವರ್ಷ ಆಯ್ತು ಸರ್. ಹ್ಞೂ ಹ್ಞೂ ಅಂದರೆ ಬಟ್ ನಾವು ಓದೋಕ್ಕಂತ ಬಂದಿದ್ವಿ ಸರ್.
ಓ ಗ್ರೇಟ್.
ಓದೋದು ಮುಗಿದ ನಮ್ದು ಒಂದು ಹತ್ತು ವರ್ಷ ಆಯಿತು. ನಾವು ಎರಡು ಸಾವಿರ ಹದಿನಾರಕ್ಕೆ ಇಲ್ಲಿ ನಮ್ಮನ್ನು ಜಾಯ್ನಿಂಗ್ ಮಾಡ್ಕೊಂಡ್ರು ಸರ್.
ಓಕೆ.
ಶ್ರೀಗಳು ಜಾಯ್ನಿಂಗ್ ಮಾಡ್ಕೊಂಡ್ರು, ಹಾಸ್ಟೆಲ್ ವಾರ್ಡನ್ನಾಗಿ ನೇಮಕ ಮಾಡ್ಕೊಂಡ್ರು ಸರ್.
ಹ್ಞೂ
ಅಲ್ಲಿಂದ ನಮ್ಮದು ವಸತಿ ನಿಲಯದ ಜೀವನ ಆರಂಭ ಸರ್. ಹಾಂ
<laughs> ಸೊ ಹಂಗಾಗಿ ಸರು ಇಲ್ಲಿ ವಿದ್ಯಾರ್ಥಿಯಾಗಿ ಸೇರ್ಕೊಂಡವರು ಇವತ್ತು ಇಲ್ಲೇ ವರ್ಕರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಕೆಲಸದ ಜೊತೆಗೆ ಹಂಗೆ ಸೇವೆನೂ ಆಗ್ತಾ ಇದೆ ಸರ್ದು.
ಹ್ಞೂ ಹೌದು ಸರ್.
ಸರ್ ಈಗ ಜಾತ್ರೆ ಈಗ ಒಂದು ಒಂದು ವಾರ ಮುಂಚೆ ಇದೆ, ಭಕ್ತಾದಿಗಳು ತಂದು ಕೊಟ್ಟಿರೋಂಥ ಸ್ವೀಟ್ ಏನೇನು ಬಂದಿದೆ ಸರ್ ಈಗ?
ಸರ್ ಇವತ್ತು ಇವತ್ತು ಬಂದ್ಬಿಟ್ಟು ಸರ್ ಇಲ್ಲಿ ನಮ್ಮ ತಳಕಲ್ ಗ್ರಾಮದ ಸೋಮರೆಡ್ಡಿ ಅಂತೇಳಿ ಸರ್, ಅವರು ಇಪ್ಪತ್ತು ಕ್ವಿಂಟಲ್ ಒಂದು ಕರ್ಚಿಕಾಯನ್ನು ತಂದು ಕೊಟ್ಟಿದ್ದಾರೆ ಸರ್.
ಹಾಂ ಸರ್. ಸರ್ ಎಷ್ಟು?
ಇಪ್ಪತ್ತು ಕ್ವಿಂಟಲ್ ಇಪ್ಪತ್ತು ಕ್ವಿಂಟಲ್ ಕರ್ಚಿಕಾಯಿ.
ಇಪ್ಪತ್ತು ಕ್ವಿಂಟಲ್ಲು?
ಹ್ಞೂ ಸರ್.
ಯಪ್ಪ ಸರ್, ನಾವು ಇಪ್ಪತ್ತು ಕ್ವಿಂಟಲ್ ಅಂತಂದರೆ ಅದಕ್ಕೆ ಹೆಂಗೆ ಮಾಡಿದ್ದಾರೆ, ಏನು ಹೆಂಗಿರುತ್ತೆ ಸರ್ ವ್ಯವಸ್ಥೆ?
ಹ್ಞೂ, ಭಾಳ ಶ್ರಮ ಐತೆ ಸರ್. ಗವಿಸಿದ್ದನ ಆಶೀರ್ವಾದ ಅವ್ರ ಮೇಲೆ ಯಾವಾಗಲೂ ಇರ್ತದೆ ಸರ್.
ಹಾಂ
ವರ್ಷ ವರ್ಷ ಮಾಡ್ತಾರೆ ಸರ್. ಹೋದ ಸಲನ ಮಾಡ್ಕೊಂಡು ಬಂದು ಕೊಟ್ಟಿದ್ರು ಸರ್.
ಹಾಂ
ಹೋದ ಸಲ ಅನ್ನೋಕ್ಕಿಂತ ಈ ವರ್ಷ ನಾವೇನು ಮಾಡಿದ್ವಿ, ನಮ್ಮ ಅಧೀಕ್ಷಕರು ನಮ್ಮ ಅಧ್ಯಕ್ಷರ ಪರವಾನಗಿ ಮೂಲಕ ಇಲ್ಲಿರುವಂಥ ರಟ್ಟಿನ ಬಾಕ್ಸ್ಗಳನ್ನು ಕಳಿಸಿದ್ವಿ ಸರ್.
ಹಾಂ ಸರ್.
ನಾವು ಅಂಗಡಿಯಲ್ಲಿರುವ ರಟ್ಟಿ ಬಾಕ್ಸ್ಗಳನ್ನ ಕಳಿಸಿದಾಗ ಅವರು ಇಪ್ಪತ್ತು ಕ್ವಿಂಟಲ್ ಕರ್ಚಿಕಾಯಿ ತಂದು ಕೊಟ್ಟರು ಸರ್. ಹಾಂ
ನೋಡಿ, ಇಪ್ಪತ್ತು ಕ್ವಿಂಟಲ್ಲು ತಳಕಲ್ ಗ್ರಾಮಸ್ಥರು ಕರ್ಚಿಕಾಯಿ ಮಾಡಿದಾರಂತೆ. ಈಗ ಆಲ್ರೆಡಿ ಓ ಪ್ಯಾಕ್ ಇದೆ ಸರ್, ಇದನ್ನ ಓಪನ್ ಇಲ್ಲ.
ಹಾಂ ಇದೆ ಪ್ಯಾಕ್ ಇದೆ, ಓಪನ್ ಇದೆ ಸರ್, ಓಪನ್ ಇದೆ.
ಓಕೆ, ಇಲ್ಲಿ ಓಪನ್ ಇದೆ ನೋಡಿ, ಇಲ್ಲೆಲ್ಲ ಓಪನ್ ಇದೆ. ಸೊ ಸರ್ ಇದು ರೂಮ್ ಈಗ ಇದು ಸ್ವೀಟ್ಗೋಸ್ಕರನಾ ಸರ್ ಇದು ಕಂಪ್ಲೀಟ್?
ಹಾಂ ಸರ್, ಸಿಹಿ ಕೊಠಡಿ ಅಂತ ಮಾಡಿದ್ದೀವಿ ಸರ್. ಎರಡು ಸಾವಿರ ಇಪ್ಪತ್ತೈದನೇ ಜಾತ್ರಾ ಪ್ರಯುಕ್ತ ಇದು ಸಿಹಿ ಕೊಠಡಿ ಅಂತ ಮಾಡಿದ್ದೀವಿ ಸರ್.
ಹಾಂ ಸರ್. ಸಿಹಿ ಕೊಠಡಿ.
ಸಿಹಿ ಕೊಠಡಿ, ಏನೇ ಸಿಹಿ ಬರಲಿ ಸರ್, ಯಾರೇ ಭಕ್ತರು ಬರಲಿ, ಸಿಹಿ ಇಲ್ಲಿಗೆ ಬಂದು ಇಟ್ಟೆ ಮುಂದೆ ನಾವು ಇದು ಮಾಡ್ತೀವಿ ಸರ್, ಎಲ್ಲರಿಗೂ ಹಂಚ್ತೀವಿ ಸರ್.
ಹಾಂ ಸರ್. ಹ್ಞೂ ಓಕೆ.
ಹ್ಞೂ
ಅಂದರೆ ನನಗೆ ಒಂದು ವಿಷಯ ಸರ್, ಈಗ ಭಕ್ತಾದಿಗಳು ತೊಗೊಂಬಂದು ಕೊಡ್ತಾರೆ, ಸೊ ಅದ್ರದ್ದು ಎಲ್ಲ ಲೆಕ್ಕಪತ್ರ ಅಂದರೆ ಬರ್ಕೋತೀರಾ, ಹೆಂಗೆ ಹೆಂಗಿರುತ್ತೆ ಅದು ಅಂತ?
ಹ್ಞೂ ಹಾಂ ಬರ್ಕೋತೀವಿ ಸರ್, ಬರ್ಕೋತೀವಿ ಸರ್, ನೋಟ್ ಮಾಡ್ಕೋತೀವಿ
ನೋಡಿ, ಯಾವ ಊರಿಂದ ಏನೇನು ಸ್ವೀಟ್ ತಂದು ಕೊಡ್ತಾರಂತ ನೋಟ್ ಮಾಡ್ಕೊತಾರಂತೆ.
ಸರ್. ನಿನ್ನೆ ಏಳು ಕ್ವಿಂಟಲ್ ಮಾದ್ಲಿ ಸರ್, ಈ ಕಂದಕೂರು ಗ್ರಾಮಸ್ಥರು ಸರ್.
ಹಾಂ ಸರ್. ಸರ್ ಕುಂಕೂರು ಕುಷ್ಟಗಿ ಹತ್ರ.
ಹಾಂ ಸರ್, ಹಾಂ ಕುಷ್ಟಗಿ ಸರ್.
ಓಕೆ
ಆಮೇಲೆ ಇಪ್ಪತ್ತು ಕ್ವಿಂಟಲ್ ಕರ್ಚಿಕಾಯಿ ಸರ್, ಸುರೇಶ್ ಬೂಮ್ರೆಡ್ಡಿ ಸರ್, ತಳಕಲ್ ಗ್ರಾಮದವ್ರು ಸರ್.
ಓಕೆ.
ಆಮೇಲೆ ಕನಕಪ್ಪ ಲಾಯ್ದುಣಿಸಿ ಸರ್, ಎರಡೂವರೆ ಕ್ವಿಂಟಲ್ ಲಾಡು ಕೊಟ್ಟಿದ್ದಾರೆ ಸರ್, ಕನಕಗಿರಿ ತಾಲೂಕು.
ಹ್ಞೂ ಓಕೆ. ಅಂದರೆ ಇದು ಇದು ಈ ಥರ ಬರಿತಾ ಹೋಗ್ತೀರಿ.
ಹಾಂ ಸರ್, ಬಂದು ಯಾರೇ ಒಬ್ಬ ಭಕ್ತರು ಶ್ರೀಮಠಕ್ಕೆ ಏನು ಅರ್ಪಣೆ ಮಾಡ್ತಾರೋ ಅದನ್ನು ನಾವು ನೋಟ್ ಮಾಡ್ಕೊತೀವಿ ಸರ್.
ಓಕೆ. ಹ್ಞೂ ಹ್ಞೂ ಈಗ ವಾಪಸ್ ಇದು ಇಲ್ಲಿಂದ ದಾಸೋಹಕ್ಕೆ ಯಾವ ಥರ ಕಳಿಸ್ತೀರಿ sir?
ಹಾಂ Sir, step by step ಕಳಿಸ್ತೀವಿ ಸರ್. ಈಗ ಫಸ್ಟು ನಮ್ಮದು ಮಾ ಫಸ್ಟೇ ಈಗ ಸಿನ್ನೂರು ಗ್ರಾಮಸ್ಥರು ಜಿಲೇಬಿ ಅಂತ ಮಾಡ್ತಾಯಿದ್ದಾರೆ.
ಹಾಂ ಸರ್.
ಜಿಲೇಬಿ ಜಿಲೇಬಿ ತ್ರೀ ಡೇಸ್ ಆದ ತಕ್ಷಣ ಆಮೇಲೆ ಮಾದ್ಲಿ ತ್ರೀ ಡೇಸ್ ಇರ್ತದೆ ಸರ್.
ಹ್ಞೂ ಹ್ಞೂ
ಮಾದ್ಲಿ ತ್ರೀ ಡೇಸ್ ಆದ ತಕ್ಷಣ ನಾವು ಒಂದೊಂದು ಸಬ್ಸ್ಟ್ಯೂಟಾಗಿ ಕಳಿಸ್ತೀವಿ ಸರ್. ಈಗ ಒನ್ ಡೇ ಈ ಈ ಇಪ್ಪತ್ತು ಕ್ವಿಂಟಲ್ ಕರ್ಚಿಕಾಯಿ ಅಂದರೆ ಒಂದು ದಿನದ ಪ್ರಸಾದ ಸರ್. ಈಗಿರೋ ಜನಸಂಖ್ಯೆ ಒಂದು ದಿನದ ಪ್ರಸಾದ,
ಸರ್ ಇಪ್ಪತ್ತು ಕ್ವಿಂಟಲ್ ಖರ್ಚಿಕಾಯಿ ಒಂದೇ ದಿನಕ್ಕ ಸರ್ ಖಾಲಿಯಾಗಿ ಹೋಗುತ್ತೆ
ಒಂದು ದಿನದ. ಅದೇನಾರ ತೇರಿನ ದಿನ ನಾವೇನಾರ ಅದನ್ನ ಭಕ್ತರಿಗೆ ಕೊಡೋ ವಿತರಣೆ ಮಾಡೋಕ್ಕಂತ ಹೋದರೆ ಒಂದು ದಿನದ ಪ್ರಸಾದ ಅಂತ ಹೇಳ್ಬೋದು.
ವಿತರಣೆ ಮಾಡಿದರೆ?
ಸುಮಾರು ನಾಲ್ಕೈದು ಲಕ್ಷ ಅವತ್ತು ಪ್ರಸಾದ ಮಾಡ್ತಾರೆ ಸರ್ ಜನ. ಈಗ ನಮ್ಮದು ಸಿನ್ನೂರು ಗ್ರಾಮಸ್ಥರು ಜಿಲೇಬಿ ಅಂತ ಮಾಡ್ತಾ ಇದ್ದಾರೆ ಸರ್.
ಹ್ಞೂ
ಆಮೇಲೆ ನಮ್ಮದು ನಮ್ಮ ಕೊಪ್ಪಳ ಬಳಗದವ್ರು ಗೆಳೆಯರ ಬಳಗದಿಂದ ನಮ್ಮ ರಾಜು ಶೆಟ್ಟರ್ ಸರ್, ಬಸವರಾಜ್ ಪುರತ್ ಸರ್ ಅವ್ರದ್ದು ಒಂದು ಮಾದ್ಲಿ ಬರ್ತದೆ ಸರ್.
ಮಾದ್ಲಿ ಬರುತ್ತೆ ಅವ್ರದ್ದು.
ಹ್ಞೂ ಸರ್.
ಮಿರ್ಚಿ ಯಾರ್ದು ಸರ್ ಅದು?
ಆಮೇಲೆ ಮಿರ್ಚಿ ಆದ್ರೆ ಮಂಜುನಾಥ್ ಅಂಗಡಿ ಸರ್.
ಹಾಂ,
ಮಂಜುನಾಥ್ ಅಂಗಡಿ ಎಲ್ಲ ತಮ್ಮ ಗೆಳೆಯರ ಬಳಗ ಬಳಗ ಗೆಳೆಯರ ಬಳಗದಿಂದ ಮಿರ್ಚಿ ಸರ್.
ಅದೇ ಗೆಳೆಯರ ಬಳಗ ಅವ್ರದ್ದು. ಓಕೆ.
ನಮ್ಮ ಈಗ ತೇರಾಗಿ ಮರುದಿನ ಏನು ಮದ್ದು ಸುಡೋ ಕಾರ್ಯಕ್ರಮ ಇರ್ತೈತಲ್ಲ ಸರ್, ಅವತ್ತು ಬೆಳಗ್ಗೆ ಆರಂಭವಾಗಿದ್ದ ಮಿರ್ಚಿ ರಾತ್ರಿ ಎರಡು ಮೂರು ಗಂಟೆ ಆಗ್ಬೋದು ಸರ್ ಕೊನೆಗೊಳ್ಳೋದು.
ಹ್ಞೂ
ಅವತ್ತು ಸುಮಾರು ಒಂದೊಂದು ಇಪ್ಪತ್ತು ಲಕ್ಷ ಮಿರ್ಚಿ ಹೋಗ್ಬೋದು ಸರ್.
ನೋಡಿ, ನಮ್ಮ ಕೊಪ್ಪಳ ನಮ್ಮ ಕೊಪ್ಪಳ ಜಾತ್ರೆಯನ್ನ ನಾವು ಬರೀ ಜಾತ್ರೆ ಅನ್ನೋಕ್ಕಾಗಲ್ಲ, ಇದು ಮಹಾದಾಸೋಹ ಅಂತ ಯಾಕೆ ಕರಿತೀವಿ ಅಂತಂತಂದ್ರೆ ಇದೇ ವಿಷಯಕ್ಕೆ.
ಮಹಾದಾಸರು. ಹೌದು.
ಎಲ್ಲ ಊರಲ್ಲಿ ಜಾತ್ರೆಗಳು ನಡೀತವೆ, ತೇರು ಎಳೆಯುತ್ತೆ, ತೇರು ಬಂತೆ ಬಂದು ತನ್ನ ಸ್ಥಾನಕ್ಕೆ ನಿಲ್ಲುತ್ತೆ, ಜನ ಬಂದಿರ್ತಾರೆ, ಜಾತ್ರೆ ಮಾಡ್ಕೊಂಡು ಹೋಗ್ತಾರೆ. ಆದರೆ ಊಟದಲ್ಲಿ ರಸದೌತಣ ಇರೋದು ನಮ್ಮ ಕೊಪ್ಪಳ ಜಾತ್ರೆನೇ ಅಂತ ಹೇಳ್ಬೋದು.
ಹ್ಞೂ koppal jatre
ನೋಡಿ, ಕರ್ಚಿಕಾಯಿ, ಬೂಂದಿ, ಮಾದ್ಲಿ, ನೀವು ಏನು ತಿಂತೀರಾ ಹೇಳಿ ಸ್ವೀಟು. ಹದಿನೈದು ದಿನನೂ ನಮ್ಮ ಕೊಪ್ಪಳ ಜಾತ್ರೆ ನಿಜವಾಗ್ಲೂ ಹಬ್ಬ. ಅಷ್ಟು ರಸದೌತಣ, ಅಷ್ಟು ಸಿಹಿ ಖಾದ್ಯಗಳು. ಜೊತೆಗೆ ಬರೀ ನಾವು ಊಟದ ವಿಷಯ ಅಥವಾ ಜಾತ್ರೆ ವಿಷಯ ಅಂತಲ್ಲ, ಜಾತ್ರೆಯಲ್ಲಿ ಪ್ರತಿ ವರ್ಷನೂ ಒಂದೊಂದು ಹೊಸ ವಿನೂತನ ಕಾರ್ಯಗಳನ್ನ ನಮ್ಮ ಶ್ರೀಗಳು ಹಮ್ಮಿಕೊಂಡಿರ್ತಾರೆ. ಸರ್, ಈ ವರ್ಷ ಏನಿದೆ ಸರ್?
ಹಮ್ಮಿಕೊಂಡಿರ್ತಾರೆ ಸರ್. ಸಕಲ ಚೇತನ ಅಂತ ನಾಳೆ ಜಾತ ಇದೆ ಸರ್.
ಹಾಂ ಸರ್.
ನಾಳೆ ಜಾತದ್ದು ಸಕಲ ಚೇತನ ಅಂತ ಜೋಡಣೆ ಅಂತ ಐತೆ ಸರ್.
ಹ್ಞೂ ಹ್ಞೂ
ನಾಳೆ ಜಾತ ಇದೆ ಸರ್. ಬೆಳಗ್ಗೆ ಕಾರ್ಯಕ್ರಮಗಳು ಒಂದೊಂದು ಸರ್. ಈಗ ಕಳಸ ಬರೋ ಕಾರ್ಯಕ್ರಮ ಅಂತ ಇರ್ತೈತಿ, ಆಮೇಲೆ ಶ್ರೀದೇವಿ ಉಡಿ ತುಂಬ ಕಾರ್ಯಕ್ರಮ ಅಂತ ಇರ್ತೈತಿ.
ಹ್ಞೂ ಖಂಡಿತ ಸ್ನೇಹಿತರೆ, ನೋಡಿ ಈಗ ಆಲ್ರೆಡಿ ಇಷ್ಟೊಂದು ಸ್ವೀಟ್ ಬಂದಿದೆ, ಒಂದು ವಾರ ಇದೆ ಇನ್ನು. ಸೊ ಇದು ಒಂದು ವಾರ ಆದಮೇಲೆ ಅಂದರೆ ನಾವು ತೇರಿನ ಹಿಂದಿನ ದಿನ ಅಥವಾ ತೇರಿನ ದಿನ ಈ ರೂಮ್ ಎಷ್ಟು ತುಂಬಿರುತ್ತೆ ಅಂತ ನೋಡೋಣ, ಮತ್ತೆ ಸರ್ ಕರ್ಕೊಂಬರೋಣ.
ನೋಡೋಣ ಸರ್, ನೋಡೋಣ.
ಈಗ ಆಲ್ಮೋಸ್ಟ್ ಒಂದು ಅರ್ಧ ಪರ್ಸೆಂಟೇಜ್ ರೂಮ್ ಆಲ್ರೆಡಿ ಫುಲ್ ಆಗಿದೆ.
ಫುಲ್ ಆಗಿದೆ.
ಈ ವರ್ಷ ಸರ್, ಈ ವರ್ಷ ಮಾಡಿದ್ರ ಸರ್ ಇದು ರ್ಯಾಕ್ ಸಿಸ್ಟಮ್ ಎಲ್ಲ
ಹಾಂ ಸರ್, ಈ ವರ್ಷ ರ್ಯಾಕ್ ಸಿಸ್ಟಮ್ ಮಾಡಿದ್ದೀವಿ ಸರ್.
ಅಲ್ವಾ?
ಹಾಂ ಸರ್.
ಹೋದ ವರ್ಷ ಇರಲಿಲ್ಲ ನಾವು ನೋಡಿದಾಗ.
ಇಲ್ಲ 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 ಸರ್, ಇಲ್ಲ.
ಸೊ ಈ ವರ್ಷ ನೋಡ್ತಿರ್ಬೋದು ಸ್ನೇಹಿತರೆ, ಸ್ವೀಟ್ ಇಡೋಕ್ಕೋಸ್ಕರನೇ ಈ ಥರ ರ್ಯಾಕ್ ಸಿಸ್ಟಮ್ ಮಾಡಿದ್ದಾರೆ. ಬಂದಂಥ ಭಕ್ತಾದಿಗಳು ಸ್ವೀಟ್ ತೊಗೊಂಬರ್ತಾರಲ್ಲ, ಅವ್ರಿಗೆ ಅಂದರೆ ಯಾವ ಊರಿಂದ ನಾವು ಏನು ತೊಗೊಂಬರ್ತೀವಿ ಅಂತ ಮುಂಚಿತವಾಗಿ ಶ್ರೀಮಠಕ್ಕೆ ಒಂದು ಇನ್ಫಾರ್ಮೇಷನ್ ಕೊಟ್ಟಿರ್ತಾರೆ ಆ ಊರಿನ ಗ್ರಾಮಸ್ಥರು.
ಇನ್ಫಾರ್ಮೇಷನ್
ಆವಾಗ ಮಠದಿಂದನೇ ಒಂದಿಷ್ಟು ಈ ಥರ ಬಾಕ್ಸ್ಗಳನ್ನ, ಯಾಕಂದರೆ ಹಳ್ಳಿಗಳಲ್ಲಿ ನಮಗೆ ಈ ಥರ ರಟ್ಟಿನ ಬಾಕ್ಸ್ಗಳು ಸಿಗ್ತಿರಲ್ಲ, ಸೊ ಶ್ರೀಮಠದಿಂದನೇ ಒಂದಿಷ್ಟು ಈ ಥರ ಬಾಕ್ಸ್ಗಳನ್ನು ಕಳಿಸಿ ತರ್ತಿರಲ್ಲ, ನೀಟಾಗಿ ತೊಗೊಂಬನ್ನಿ, ಯಾಕಂದರೆ ಇಲ್ಲಿ ಕೌಂಟ್ರಲ್ಲಿ ನಮ್ಗೆ ಇಡೋಕೆ ಈಸಿ ಆಗುತ್ತೆ ಅಂತ ಈ ಥರದ್ದು ಒಂದಿಷ್ಟು ವ್ಯವಸ್ಥೆಗಳನ್ನ ಮಠದಿಂದ ಹಮ್ಮಿಕೊಂಡಿದ್ದಾರೆ.
ಸಿಗ್ತದೆ. ಹ್ಞೂ ಹಮ್ಮಿಕೊಂಡಿದ್ದಾರೆ ಸರ್.
ಭಾಳ ಖುಷಿ ಆಯಿತು ಸರ್ ಇನ್ಫಾರ್ಮೇಷನ್ ಕೊಟ್ಟರು. ನಾವು ಇನ್ನೂ ಜಾತ್ರೆಯ ಮುಂದಿನ ಸೀರೀಸ್ಗಳ ಜೊತೆಗೆ ನಿಮಗೆ ಮತ್ತೆ ಸಿಗ್ತೀವಿ ಸ್ನೇಹಿತರೆ. ನಮಸ್ಕಾರ ಸರ್, ತುಂಬ ಧನ್ಯವಾದಗಳು ಸರ್.
ಏ ತುಂಬ ಧನ್ಯವಾದಗಳು ಸರ್.